ಬಪ್ಪನಾಡಿನಲ್ಲಿ ಜಾತ್ರೆ ನಡೆಯಬೇಕಾದರೆ ಬಪ್ಪ ಬ್ಯಾರಿಯ ಕುಟುಂಬದ ಮನೆಗೆ ಮೊದಲ ಗೌರವ ಕೊಡಬೇಕು. ಬಜರಂಗದಳ ವಿಹಂಪ ರಾಜಕಾರಣದಿಂದಾಗಿ ಈಗೀಗ ಬಪ್ಪ ಬ್ಯಾರಿ ಎಂಬ ಮುಸ್ಲಿಂ ಕುಟುಂಬವನ್ನು ಅವಗಣನೆ ಮಾಡಲಾಗಿದೆ. ಬ್ಯಾರಿ ಮುಸ್ಲಿಮರೇ ಕಟ್ಟಿದ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಜಾತ್ರೆಯಲ್ಲಿ ಬ್ಯಾರಿ ಮುಸ್ಲಿಮರು ಅಂಗಡಿ ಇಡುವಂತಿಲ್ಲ ಎಂದು ಬಜರಂಗದಳ ಹೇಳಿತ್ತು. ಆ ಬಳಿಕ ಸಂತೆ ನಡೆಯುವ ಗದ್ದೆಯಲ್ಲಿ ನೀರು ಕೆಸರು ತುಂಬಿ ಹಿಂದೂಗಳು ಅಂಗಡಿ ಇಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಪ್ಪ ಬ್ಯಾರಿಯ ಬಪ್ಪನಾಡು ದುರ್ಗಾ ಪರಮೇಶ್ವರಿಗೆ ಸಾಹೇಬರ ಅಂಗಡಿ ಮಲ್ಲಿಗೆ ಎಂದರೆ ಅಚ್ಚುಮೆಚ್ಚು ಎಂಬುದು ಪ್ರತೀತಿ. ಆದರೆ ಬಪ್ಪನಾಡಿನಲ್ಲಿ ಸಾಹೇಬರ ಅಂಗಡಿಯಿಂದ ಮಲ್ಲಿಗೆ ಖರೀದಿಸಬೇಡಿ ಎಂದು ಬಜರಂಗದಳ ಕರೆ ಕೊಟ್ಟಿತ್ತು. ಈ ಬಾರಿ ಬಪ್ಪನಾಡು ದೇವಸ್ಥಾನದ ಜಾತ್ರೆಯಲ್ಲಿ ಮೊದಲ ಬಾರಿ ರಥ ಉರುಳಿ ಬಿದ್ದಿದೆ. ನಾನು ಪವಾಡಗಳನ್ನು ನಂಬುವುದಿಲ್ಲ, ಆದರೆ ನಮ್ಮ ನೆಲದ ಸೌಹಾರ್ದ ಸಂಸ್ಕೃತಿ, ಕೊಡುಕೊಳ್ಳುವಿಕೆ ಸಂಪ್ರದಾಯಗಳು, ಪ್ರೀತಿಯ ಸಂಬಂಧಗಳು ಸಮಾಜವನ್ನು ಕಟ್ಟುತ್ತದೆ ಮತ್ತು ಉರುಳುವಿಕೆಗೆ ಮರುಗುತ್ತದೆ. ರಥ ಉರುಳಿದ್ದಕ್ಕೆ ಕಾರಣ ಹುಡುಕುವ ಮೊದಲು ಬಪ್ಪನಾಡಿನಲ್ಲಿ ಸೌಹಾರ್ದ ಸಂಸ್ಕೃತಿ ಕುಸಿದಿದ್ದಕ್ಕೆ ಕಾರಣ ಮತ್ತು ಪರಿಹಾರ ಹುಡುಕಬೇಕಿದೆ. ನವೀನ್ ಸೂರಂಜೆ.
ನಮ್ಮ K1 ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.